ಶ್ರೀ ದೇವಿ ಮಹಾತ್ಮೆ ಹದಿಮೂರನೆಯ ಅಧ್ಯಾಯ ರಕ್ತಬೀಜಾಸುರ ಸಂಹಾರ. ಶಕ್ತರುಳು ಮಹಾಶಕ್ತಿ ಶಿವೆ ಅತ್ಯುಕ್ತವಾಗಿಹ ಯುದ್ಧರಂಗದಿ ರಕ್ತಬೀಜನ ಸಂಹರಿಸಿದಳು ಚಂಡಿಯುಗ್ರದಲ್ಲಿ. ಚಂಡಮುಂಡರ ವಧೆಯಾದ ನಂತರ ಶುಂಭನಿಗೆ ಮತ್ತಷ್ಟು ಕೋಪ ಬಂದು ಸರ್ವ ಸೈನ್ಯವು ಯುದ್ಧಕ್ಕೆ ಹೊರಡಬೇಕೆಂದು ಆಜ್ಞಾಪಿಸಿದನು. ಶುಂಭನಿಶುಂಭರು ಸಹಸ್ರ ರಾಕ್ಷಸರೊಡನೆ ಸಕಲ ಸೈನ್ಯ ಸಮೇತರಾಗಿ ಹೊರಟರು. ದೇವಿಯು ದೈತ್ಯ ಸೇನೆಯ ಆಗಮನವನ್ನು ತಿಳಿದು ಭಯಂಕರ ರೂಪವನ್ನು ತಾಳಿದಳು. ಆಕೆಯ ಖಡ್ಗದಿಂದ ಹೊರಟ ಅಗ್ನಿಕಣಗಳು ಬ್ರಹ್ಮಾಂಡವನ್ನೇ ವ್ಯಾಪಿಸಿತು. ದೇವಿಯು ಹಲವಾರು ರೂಪಗಳಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರರಂತೆ ವಾಹನಯುಕ್ತಳಾಗಿ ಶೋಭಿಸಿದಳು. ಹೀಗೆ ವಿರಾಟ್ ಸ್ವರೂಪ ಧರಿಸಿದ ದೇವಿಯು ಧನಸ್ಸನ್ನು ಟೇಂಕಾರ ಮಾಡಿದಳು. ಶುಂಭ ನಿಶುಂಭರನ್ನು ನೋಡಿ, ದೈತ್ಯವೀರರೇ, ನೀವು ತ್ರಿಲೋಕಕ್ಕೆಲ್ಲ ಒಡೆಯರಲ್ಲವೇ? ಶೌರ್ಯ ಧೈರ್ಯಕ್ಕೆ ಸರಿಸಾಟಿಯೇ ಇಲ್ಲ. ನಿಮ್ಮೊಡನೆ ಯುದ್ಧ ಮಾಡುವ ಆಸೆ ನನಗಿದೆ, ಬನ್ನಿ ಎಂದು ಆಹ್ವಾನಿಸಿದಳು. ಶುಂಭ ನಿಶುಂಭರು ದೇವಿಯ ಪಂಥಾಹ್ವಾನವನ್ನು ಕೇಳಿ ಕೋಪಾವಿಷ್ಟರಾದರು. ದೇವಿಯ ಮೇಲೆ ಬಾಣಗಳ ಮಳೆಯನ್ನು ಸುರಿಸಿದರು. ದೇವಿಯು ಆ ಬಾಣಗಳನ್ನು ತನ್ನ ಲೀಲೆಯಿಂದ ನುಂಗಿದಳು. ಹಲವು ರಾಕ್ಷಸರನ್ನು ಕೊಚ್ಚಿಹಾಕಿದಳು. ವೈಷ್ಣವಿ, ಕೌಮಾರಿ, ಇಂದ್ರಾಣಿ, ಕಾಳಿ ಮುಂತಾದ ರೂಪಗಳಿಂದ ಬೇರೆ ಬೇರೆ ರಕ್ಕಸರನ್ನು chamundi ಯು ಕಡಿದು ಹಾಕಿದಳು. ದೈತ್ಯ ಸೇನೆಯ ರಥ, ವಾಹನ, ಆಯುಧಗಳು ತುಂಡಾಗಿ ಬಿದ್ದವು. ದೈತ್ಯ ರಕ್ತದ ಹೊಳೆಯೇ ಹರಿಯಿತು. ಆ ದೃಶ್ಯವು ಅತ್ಯಂತ ಭೀಕರವಾಗಿ ಭಯಾನಕವಾಗಿತ್ತು. ತನ್ನ ಸೈನ್ಯವು ನಾಶವಾದದ್ದನ್ನು ಗಮನಿಸಿ ಕ್ರುದ್ಧನಾದ ರಕ್ತಬೀಜಾಸುರನು ದೇವಿಯ ಮೇಲೆ ಆಕ್ರಮಣಗೈದನು. ಅವನಿಗೊಂದು ವರವಿದ್ದಿತ್ತು. ಅವನ ದೇಹದ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಅದರಿಂದ ಹಲವಾರು ರಾಕ್ಷಸರು ಹುಟ್ಟುತ್ತಿದ್ದರು. ದೇವಿಯು ಆಗ ತನ್ನ ಕರಾಳ ರೂಪದ ನಾಲಿಗೆಯನ್ನು ಹೊರಚಾಚಿ ಆ ರಾಕ್ಷಸನನ್ನು ಕೊಂದು ರಕ್ತವನ್ನು ಹೀರಿದಳು. ರಕ್ತಬೀಜಾಸುರನನ್ನು ಶೂಲದಿಂದ ಸಂಹರಿಸಿ ತಿಂದು ಹಾಕಿದಳು. ದೇವತೆಗಳು ಆನಂದ ಸಾಗರದಲ್ಲಿ ಮುಳುಗಿದರು. ರಕ್ತಬೀಜರ ಸಂಹಾರದಿಂದ ದೇವಿಗೆ ಸಂತೋಷವಾಗಿ ಇನ್ನು ತಾನು ಶುಂಭನಿಶುಂಭರನ್ನು ವಧಿಸಬೇಕೆಂದು ನಿರ್ಧರಿಸಿದಳು ಎಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ರಕ್ತಬೀಜಾಸುರವಧೆ ಎಂಬ ಹದಿಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು.